ನಮಸ್ತೆ. ಆಗಸ್ಟ್ 15, 2025 ನಮ್ಮ ಕೋಲಾರ ಬೈಸ್ ಕಾಲೇಜ್ ಹತ್ರ ಪುಡ್ ಕೋರ್ಟ್ ಇನಾಗ್ರೇಷನ್ ಇರುತ್ತೆ. ಅಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದಂಥ ಭೈರತಿ ಸುರೇಶ್ ಅವರು ಮತ್ತು MLA ಸಾಹೇಬರು ಮತ್ತು ನಮ್ಮ ಸೋಮಣ್ಣವ್ರು ಇರ್ತಾರೆ. ಅಲ್ಲಾಗಿರೋದು ಒಂದು ಘಟನೆಯಲ್ಲಿ ನಮ್ಮ ಸೋಮಣ್ಣವ್ರ ಬಗ್ಗೆ ಕೇವಲವಾಗಿ ಶಾಸಕರು ಮಾತಾಡ್ತಾರೆ. ಯಾಕಂದರೆ ಅವರು ಮಾತಾಡಬಾರ್ದು. ಯಾಕಂದರೆ ಮಾಡಿರೋ ಕೆಲಸದ ಬಗ್ಗೆ ಅವ್ರು ಹೇಳಿರ್ತಾರೆ ಹೊರತು ಬೇರೆ ಯಾವ್ದ್ರ ಬಗ್ಗೆನೂ ಮಾತಾಡಿರಲ್ಲ. ಆದರೆ ಇವ್ರು ಕೇವಲವಾಗಿ ನಮ್ಮ ಸೋಮಣ್ಣವ್ರ ಬಗ್ಗೆ ಮಾತಾಡ್ತಾರೆ, ಅದು ತಪ್ಪು. ಯಾಕಂದರೆ ನಮ್ಮ ಕೋಲಾರ ಜನತೆಯಲ್ಲಿ ಅವರು ಅಹಿಂದ ನಾಯಕರು. ನಮಗೆ ಯಾವುದು ತಪ್ಪು ಸರಿ ಅನ್ನೋದು ತಿದ್ದೋರು ಅವರು. ಓಟು ನಾವು ಸೋಮಣ್ಣನ ನೋಡ್ಕೊಂಡು ಕೊತ್ತೂರು ಮಂಜುನಾಥ್ ಅವ್ರಿಗೆ ಹಾಕಿರೋದು. ಈ ಕೋಲಾರದಲ್ಲಿ ಅವರು ಶಾಸಕರಾಗಬೇಕಂದ್ರೆ ಸಹ ನಮ್ಮ ಸೋಮಣ್ಣವ್ರ ಮುಖಾಂತರ ಆಗಿರೋದು ಮತ್ತು ಸಿದ್ದರಾಮಯ್ಯರ ಗಾಳಿ ಮಾತಿನಿಂದ ಆಗಿರೋದು ಅವರು. ನಮಗೆ ಅವ್ರ ಮುಖಾಂತರ ಅವ್ರು ಹೇಳಿರೋದಕ್ಕೋಸ್ಕರ ನಾವು ಶಾಸಕರಾಗಿ ಕೋಲಾರದಲ್ಲಿ ಕೊತ್ತೂರು ಮಂಜುನಾಥ್ ಇಟ್ಕೊಂಡಿರೋದು ನಾವು. ನಮಗೆ ಏನಾದ್ರೂ ಊರಲ್ಲಾಗಲಿ ಎಲ್ಲಾದ್ರೂ
ಸೋಮಣ್ಣಂಗೆ! ಸೋಮಣ್ಣಂಗೆ!
ಆಗಲಿ, ಯಾವುದಾದ್ರೂ ಆಗಲಿ, ನಾವು ಸೋಮಣ್ಣವ್ರಿಗೆ ಹೇಳಿದ ತಕ್ಷಣ ಬಂದು ಅವರೇ ಸರಿಪಡಿಸೋರು ನಮ್ಮ ಸೋಮಣ್ಣವರು. ಅವ್ರ ಬಗ್ಗೆನೇ ಇವ್ರು ಕೇವಲವಾಗಿ ಮಾತಾಡಿದಾರಂದ್ರೆ ಅದು ಜಾಸ್ತಿ ತಪ್ಪು. ಯಾಕಂದ್ರೆ ಗನ ನಮ್ಗೆ ಏನೇ ಕಷ್ಟ ಸುಖ ಅಂದಾಗ ಬಂದು ಮಾತಾಡೋರು ನಮ್ಮ ಸೋಮಣ್ಣವರು. ಅದ್ರ ಬಗ್ಗೆ ಇವರು ಕೇವಲವಾಗಿ ಯಾಕೆ ಮಾತಾಡಬೇಕು? ಈ ಥರ ಮಾತಾಡಿದ್ರೆ ನಮ್ಮ ಕೋಲಾರ ಜನತೆಯಲ್ಲಿ ಅಹಿಂದ ಜನ ಜಾಸ್ತಿ ಜನ ಇದ್ದಾರೆ. ಅವ್ರ ಹಿಂದೆ ಬೇಜಾನ್ ಜನ ಅಭಿಮಾನಿಗಳಿದ್ದಾರೆ. ಅವರೆಲ್ಲ ಬಂದು ಕೋಲಾರದಲ್ಲಿ ಉಗ್ರ ಹೋರಾಟ ನಾವು ಮಾಡಿ
ಸೋಮಣ್ಣನ್ಗೆ! ಸೋಮಣ್ಣನ್ಗೆ! ಸೋಮಣ್ಣನ್ಗೆ!